ಎಲ್ರಿಗೂ ನಮಸ್ಕಾರ. ಪೂರ್ವ ಮುಂಗಾರು ಸಮಯದಲ್ಲಿ ಯಾವ ರೀತಿಯಾದಂತಹ ಬೆಳೆಗಳನ್ನ ಬೆಳಿಬೇಕು ಹಾಗೂ ಮಾಗಿ ಉಳುಮೆನ ಮಾಡೋದರಿಂದ ಏನು ಪ್ರಯೋಜನ, ಜೊತೆಗೆ ಉದ್ದು, ಅಲಸಂದೆ, ತೊಗರಿ ಮುಂತಾದ ಬೆಳೆಗಳ ತಳಿಗಳ ಆಯ್ಕೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಪೂರ್ವ ಮುಂಗಾರು ಬೆಳೆಗಳಿಗೆ ಹೋಗೋದಕ್ಕಿಂತ ಮುಂಚೆ ಪೂರ್ವ ಮುಂಗಾರಿನ ಸಿದ್ಧತೆಗಳು ಕೆಲವು ಇದಾವೆ. ಏನಪ್ಪಾ ಇದು ಪೂರ್ವ ಮುಂಗಾರಿನ ಸಿದ್ಧತೆ ಅನ್ನೋದಾದ್ರೆ, ಮುಂಚಿತವಾಗಿ ನಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಯಾವುದೇ ಬೆಳೆ ಮಾಡೋದಕ್ಕಿಂತ ಮುಂಚೆ ನಾವು ಉಳುಮೆ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಂದು ಸಾಧ್ಯವಾದಷ್ಟು ಕೂಡ ಒಂದು ಮಾಗಿ ಉಳುಮೆ ಅಂತಕ್ಕಂಥದನ್ನ ಮಾಡ್ಕೊಂಡು ಬೆಳೆಗಳ ಕಡೆ ನಾವು ಗಮನ ಹರಿಸೋದು ಒಳ್ಳೇದು. ಸಾವಯವ ಅಂಶ ಜಾಸ್ತಿ ಆಗುತ್ತೆ ಅಥವಾ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಕಳೆ, ಪೀಡೆ ಹಾಗೂ ಕೀಟಗಳಿಂದ ಆಗ್ತಕ್ಕಂಥ ಬಾಧೆಯಲ್ಲಿ ಕೂಡ ನಾವು ಕಡಿಮೆ ಮಾಡ್ಕೋಬಹುದು. ಇದು ಒಂದು ಎಲ್ಲರಿಗೂ ಒಂದು ವರದಾನ ಇದ್ದಂಗೆ, ನಮ್ಮ ಕೃಷಿಕ ಬಂಧುಗಳಿಗೆ ಎಲ್ಲರಿಗೂ ಕೂಡ ಒಂದು ವರದಾನ ಇದ್ದಂಗೆ. ಹಾಗಾಗ್ಬಿಟ್ಟು ನಾವೆಲ್ಲರೂ ಕೂಡ ಮಾಗಿ ಉಳುಮೆ ಮಾಡ್ಕೊಳ್ಳೇಬೇಕು. ಸೊ ಮಾಗಿ ಉಳುಮೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಆಳವಾಗಿ ಉಳುಮೆ ಮಾಡಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡ್ಬೇಕು. ಇದು ಒಂದು ತುಂಬಾ ಬೇಕಾಗಿರ್ತಕ್ಕಂಥದ್ದು ಮಾಗಿ ಉಳುಮೆ. ಎರಡನೇದೇನಪ್ಪಾ, ಇನ್ನೊಂದು ಪೂರ್ವ ಸಿದ್ಧತೆಯಲ್ಲಿ ನಾವು ಹೇಳೋದಾದ್ರೆ, ಒಂದು ನಾವೆಲ್ಲರೂ ಕೂಡ ಕೊಟ್ಟಿಗೆ ಗೊಬ್ಬರ ಭೂಮಿಗೆ ಸೇರಿಸ್ತೀವಿ. ಸೊ ಆ ಕೊಟ್ಟಿಗೆ ಗೊಬ್ಬರನ ಭೂಮಿಗೆ ಸೇರಿಸ್ತಕ್ಕಂಥ ಒಂದು ಕಾರ್ಯನ, ಕೆಲಸನ ನಾವು ಈ ಒಂದು ಪೂರ್ವ ಮುಂಗಾರಿನಲ್ಲಿ ಕೈಗೊಳ್ಬೇಕು. ನಾವು ತಿಪ್ಪೆ ಗೊಬ್ಬರನ ತಗೊಂಬಂದ್ಬಿಟ್ಟು ನಾವು ಅಥವಾ ಕೊಟ್ಟಿಗೆ ಗೊಬ್ಬರ ತಗೊಂಬಂದ್ಬಿಟ್ಟು ನಮ್ಮ ಹೊಲದಲ್ಲಿ ತಗೊಂಬಂದು ಹಾಕೊಂಡು ಅದನ್ನ ಜಾಸ್ತಿ ದಿನ ಒಣಗೋ ತರ ಮಾಡಬಾರ್ದು. ಅದನ್ನ ಸಾಧ್ಯವಾದಷ್ಟು ಬೇಗ ಭೂಮಿಗೆ ಸೇರಿಸ್ಬೇಕು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಅದು ಒಣಗ್ತು ಅಂದ್ರೆ ಅದ್ರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ಕರಗೋಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಸಾಧ್ಯವಾದಷ್ಟು ಕೂಡ ಬೇಗ ಒಂದು ಭೂಮಿಗೆ ಗೊಬ್ಬರಗಳನ್ನ ಸೇರಿಸತಕ್ಕಂಥದ್ದು ಮಾಡ್ಬೇಕು. ಇನ್ನೊಂದು ಬಹುಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಈ ಬದುಗಳ ನಿರ್ಮಾಣ ಮಾಡ್ಕೊಂಡಿರ್ತೀವಿ ಹೊಲದ ಸುತ್ತ. ಅಲ್ಲಿ ಏನಾದ್ರೂ ಈ ಬದುಗಳು ಏನಾದ್ರೂ ಡ್ಯಾಮೇಜ್ ಆಗಿದ್ರೆ ಅಥವಾ ಕುಸ್ತಿದ್ರೆ ಅಂತ ಕಡೆ ಈ ಬದುಗಳನ್ನ ನಾವು ಸರಿಪಡಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಕೆಲವು ಸರಿ ಹೆಚ್ಚಿನ ಮಳೆ ಬೀಳ್ತಕ್ಕಂಥದ್ದಾಗುತ್ತೆ. ಆ ಹೆಚ್ಚಿನ ಮಳೆ ಬೀಳ್ತಕ್ಕಂಥದ್ದು ಆ ನೀರು ಭೂಮಿಲಿ ಇಂಕೋಬೇಕಾಗುತ್ತೆ, ಅದಕ್ಕೊಂದ್ ಸ್ವಲ್ಪ ಸಮಯ ಕೊಡ್ಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ಬದುಗಳ ನಿರ್ಮಾಣ ಕೂಡ ನಾವು ಸರಿಪಡಿಸ್ಕೊಳ್ತಕ್ಕಂಥದ್ದು ಮಾಡ್ಕೋಬೇಕು. ಆಮೇಲೆ ಬದುಗಳ ಸ್ವಚ್ಛತೆ ಕೂಡ ಈ ಒಂದು ಪೂರ್ವ ಮುಂಗಾರಲ್ಲಿ ಆಗ್ಬಿಡ್ಬೇಕು. ಇದಾದ ನಂತರ ಇನ್ನೊಂದು ಪೂರ್ವ ಮುಂಗಾರಲ್ಲಿ ತುಂಬಾ ಇಂಪಾರ್ಟೆಂಟ್ ಅನ್ನೋದಾದ್ರೆ ಹಸಿರೆಲೆ ಗೊಬ್ಬರಗಳನ್ನ ಹಾಕಂತಕ್ಕಂಥದ್ದು. ಸಾಧ್ಯವಾದಷ್ಟು ಕೂಡ ನಾವು ಎಲ್ಲೆಲ್ಲಿ ಒಂದು ಈ ಕಮರ್ಷಿಯಲ್ ಕ್ರಾಪ್ ಅಂತ ಹೇಳ್ತೀವಿ, ವಾಣಿಜ್ಯ ಬೆಳೆಗಳು ಅಂತ ಹೇಳಿ, ಅಂದ್ರೆ ನಮ್ಗೆ ಹೆಚ್ಚಿನ ಆದಾಯ ತಂದ್ಕೊಡ್ತಕ್ಕಂಥ ಬೆಳೆಗಳು ಅಂತ ಹೇಳ್ತೀವಿ. ಆ ತರದ ಬೆಳೆಗಳನ್ನ ನಾವು ಬೆಳೆದಾಗ ಅಲ್ಲಿ ಒಂದು ಹಸಿರೆಲೆ ಗೊಬ್ಬರನ ಹಾಕಂತಕ್ಕಂಥದ್ದು ಬಹುಮುಖ್ಯ. ಏನಪ್ಪಾ ಈ ಹಸಿರೆಲೆ ಗೊಬ್ಬರ ಅಂತ ಹೇಳಿದ್ರೆ, ನಮ್ಗೆಲ್ಲ ಗೊತ್ತಿರಂಗೆ ಅಪ್ಸೆಣಬು, ಡೈಂಚ, ಅಲಸಂದೆ, ಈ ತರದ ಬೆಳೆಗಳನ್ನ ನಾವು ಭೂಮಿಲಿ ಬೆಳೆದ್ಬಿಟ್ಟು ಅವು ಹೂವಂಡ ಟೈಮಲ್ಲಿ 45ರಿಂದ 40 ದಿನಕ್ಕೆ ಅಥವಾ 45 ದಿನಕ್ಕೆ ಅದು ಹೂವಂಡ ಟೈಮಲ್ಲಿ ಅದನ್ನ ಭೂಮಿಗೆ ಸೇರಿಸ್ಬಿಟ್ಟು ಅದಾದ ನಂತರ ನಾವು ಬೇಸಾಯ ಕ್ರಮಗಳನ್ನ ಮಾಡಬಹುದು. ಸೊ ಇಷ್ಟು ಒಂದು ಅದು ಭತ್ತ ಬೆಳಿಬೇಕಾದವರು ಅಥವಾ ಈ ಶುಂಠಿ ಹಾಕ್ತೀನಿ ಅನ್ನೋರಾದ್ರೂ ಸ್ವಲ್ಪ ಮುಂಚೆನೆ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮ ಪೂರ್ವ ಮುಂಗಾರಿನ ಸಿದ್ಧತೆ ತಯಾರಾಗುತ್ತೆ. ಈ ಸಮಯದಲ್ಲಿ ನಾವು ಬೆಳೀತಕ್ಕಂಥ ಬೆಳೆಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಎಳ್ಳನ್ನ ಹಾಕೋಬಹುದು, ಎಳ್ಳನ್ನ ಬೆಳ್ಕೋಬಹುದು. ಅದ್ರ ಜೊತೆಗೆ ಬೇರೆ ಬೆಳೆಗಳು ಅಂದ ತಕ್ಷಣ ಬಂದಾಗ ನಮ್ಗೆ ಒಂದು ಉದ್ದು, ಹೆಸರು, ಅದೇ ತರ ಅಲಸಂದೆ, ತೊಗರಿ, ಇವು ಪೂರ್ವ ಮುಂಗಾರಿನ ಬೆಳೆಗಳು ಅಂತ ಹೇಳಿ. ಸೊ ಇವಾಗ ಹಾಕೊಂಡಾಗ ಇವು ಅತಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು ನಾವು ನೋಡಬಹುದು.
ಅದೇ ಬಂದಾಗ ನಮ್ಗೆ ಏಕದಳ ಧಾನ್ಯಗಳಿಗೆ ಬಂದಾಗ ನಾವು ರಾಗಿ ಮತ್ತೆ ಮೆಕ್ಕೆಜೋಳನ ಇವಾಗ ಹಾಕೋಬಹುದು. ಪೂರ್ವ ಮುಂಗಾರು ಬೇಸಾಯ ಕ್ರಮದಲ್ಲಿ ಮೊದಲನೇದಾಗಿ ದ್ವಿದಳ ಧಾನ್ಯಗಳಿಗೆ ನಾವು ಒಂದು ಮೊದಲ ಆದ್ಯತೆ ಕೊಡ್ಬೇಕಾಗುತ್ತೆ. ಅದರಲ್ಲಿ ಬಂದ್ಬಿಟ್ಟು ಯಾಕಪ್ಪ ಅಂತ ಹೇಳೋದಾದ್ರೆ ಇವು ಒಂದು ಅತಿ ಬೇಗ ಬೆಳೆದು ಭೂಮಿ ಫಲವತ್ತತೆನೂ ಕಾಪಾಡ್ಕೊಂಡು ಆಮೇಲೆ ಒಳ್ಳೆ ಇಳುವರಿ ಕೊಡ್ತಕ್ಕಂಥದ್ದು ಆಗುತ್ತೆ. ಆಮೇಲೆ ಭೂಮಿ ಫಲವತ್ತತೆ ಹಾಳಾಗ್ದಂಗೆ ತಡಿತಕ್ಕಂಥದ್ದು ಬೆಳೆಗಳಿವು. ಇವನ್ನ ಬರೀ ನಾವು ಕಾಳ್ಗಾಗಿ ಬೆಳೆಯಲ್ಲ, ಹಸಿರೆಲೆ ಗೊಬ್ಬರವಾಗಿ ಬೆಳಿಬಹುದು, ಇಲ್ಲಾಂದ್ರೆ ಮೇವಿನ ಬೆಳೆಯಾಗಿ ಬೆಳಿಬಹುದು, ಅಥವಾ ಮಣ್ಣಿನ ಸುಧಾರಣೆ ಮಾಡ್ಲಿಕ್ಕೂ, ಮಣ್ಣುಗಳನ್ನ ಸುಧಾರಣೆ ಮಾಡ್ಲಿಕ್ಕೂ ಕೂಡ ಈ ಬೆಳೆಗಳನ್ನ ಬೆಳಿಬಹುದು. ಆಮೇಲೆ ಈ ಒಂದು ಸುಸ್ಥಿರ ಕೃಷಿಗೆ ಇವು ಪೂರಕವಾದಂತ ಬೆಳೆಗಳು. ಸೊ ಅದೇ ತರ ಇಲ್ಲಿ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ನಮ್ಗೆ ಈ ತೊಗರಿ ಬೆಳೆನ ಒಂದು ಹೇಳ್ಕೋಬೇಕಾಗುತ್ತೆ. ಈ ಸಮಯದಲ್ಲಿ ನಾವು ತೊಗರಿನ ನಾಟಿ ಮಾಡ್ಲಿಕ್ಕೆ, ಸೊ ತೊಗರಿನ ಬಿತ್ತಲಿಕ್ಕೆ ತುಂಬಾ ಸೂಕ್ತವಾದ ಸಮಯ. ಸೊ ಇಲ್ಲಿ ತೊಗರಿ ಬೆಳೆ ವಿಶೇಷ ಒಂದು ಗುಣಗಳು ಏನಪ್ಪಾ ಅಂತ ಹೇಳಿದ್ರೆ, ಇದು ಅತಿ ಆಳದ ಬೇರುಗಳನ್ನ ಹೊಂದಿರುತ್ತೆ, ಮತ್ತೆ ಭೂಮಿ ಆಳದಿಂದ ತೇವಾಂಶ ಮತ್ತೆ ಪೋಷಕಾಂಶಗಳನ್ನ ಹೀರ್ಕೊಂಡು ಬೆಳೀತಕ್ಕಂಥ ಬೆಳೆ. ಅದೇ ರೀತಿಗೆ ಇದು ರೈಸೋಬಿಯಂ ಅಂತಕ್ಕಂಥ ಒಂದು ಜೀವಾಣು ಜೊತೆ ಸೇರ್ಕೊಂಡು ವಾತಾವರಣದಲ್ಲಿ ಇರ್ತಕ್ಕಂಥ ಒಂದು ಸಾರಜನಕನ ಸೇರಿಸಿ ಭೂಮಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಆಮೇಲೆ ಇದು ಇತರ ಎಲ್ಲಾ ಬೆಳೆಗಳ ಜೊತೆಗೆ, ಅಂದ್ರೆ ಏಕದಳ ಬೆಳೆಗಳ ಜೊತೆಗೆ ಇದನ್ನ ಒಂದು ಉತ್ತಮವಾದ ಅಂತರ್ ಬೆಳೆಯಾಗಿ ನಾವು ಬೆಳಿಬಹುದು. ಅದಲ್ಲದೆ ಇದನ್ನ ನಾವು ಕಾಳ್ಗೂ ಬೆಳಿಬಹುದು, ಅದ್ರ ಜೊತೆಗೆ ಹಸಿ ತರಕಾರಿ ತರಾನು ಕೂಡ ಇದನ್ನ ಬೆಳಿಬಹುದಾಗಿದೆ. ಈ ಟೈಮಲ್ಲಿ ನಾನು ಬಿತ್ತನೆ ಮಾಡ್ತೀನಿ ನಾನು ತೊಗರಿಲಿ ಅಂತ ಹೇಳಿದ್ರೆ ಅದಕ್ಕೆ ಸೂಕ್ತವಾದ ತಳಿಗಳು ಅಂತ ನಾವು ಹೇಳೋದಾದ್ರೆ ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಒಂದು TTB 7 ಅಂತಕ್ಕಂಥದ್ದು ನಮ್ಮ ಭಾಗದಲ್ಲಿ ಅತಿ ಹೆಚ್ಚಿನದಾಗಿ ಇಳುವರಿ ಕೊಡ್ತಕ್ಕಂಥ ತಳಿಗಳು. ಸೊ ಈ ಬೆಳೆ ಮಾಡ್ಲಿಕ್ಕೆ ನಮಗೆ ಸೂಕ್ತವಾದ ತಳಿ. ಇದ್ರ ಜೊತೆಗೆ ಇದನ್ನ ನಾವು ಮುಂಚಿತವಾಗಿ ಅಂತ ಹೇಳಿದ್ರೆ ಮೇ ತಿಂಗಳಲ್ಲೇ ಅಥವಾ ಮೇ ಮೊದಲನೇ ವಾರದಲ್ಲಿ, ಎರಡನೇ ವಾರದಲ್ಲೇ ನಾವು ಬಿತ್ತಬಹುದು. ಸಾಮಾನ್ಯವಾಗಿ ತೊಗರಿ ನಾವು ಜೂನ್ ತಿಂಗಳಲ್ಲಿ ಬಿಡ್ತೀವಿ. ಸೊ ಈ ಒಂದು ತಳಿ ಬಂದ್ಬಿಟ್ಟು ನಾವು ಸರಿ ಸುಮಾರಾಗಿ ನಾವು ಮೇನಲ್ಲೇ ನಾವು ಬಿತ್ತರೆ ಕೂಡ ಒಳ್ಳೆ ಇಳುವರಿ ಕೊಡ್ತಕ್ಕಂಥದ್ದು ಆಗುತ್ತೆ. T2B7 ಇದ್ರದ್ದು ಒಂದು ಇಳುವರಿ ಬಂದ್ಬಿಟ್ಟು 16ರಿಂದ 18 ಕ್ವಿಂಟಾಲ್ ಪ್ರತಿ ಎಕರೆಗೆ ಬರ್ತಕ್ಕಂಥದ್ದು. ಆಮೇಲೆ HY3C ಅಂತಕ್ಕಂಥದ್ದು, ಇದು ಅಷ್ಟೇ. ಈ ಬೆಳೆ ಇದು 160ರಿಂದ 180 ದಿನ ಇರ್ತಕ್ಕಂಥದ್ದು, ಕೆಂಪು ಹೂಗಳನ್ನ ಬಿಡುತ್ತೆ. ಆಮೇಲೆ ಬಿಳಿ ಕಾಳುಗಳನ್ನ ಹೊಂದಿರ್ತಕ್ಕಂಥ ಒಂದು ತಳಿ ಇದು. ಸೊ ಇದು ಮುಂಚಿತವಾಗಿ ಬಿತ್ತನೆ ಮಾಡಿದ್ರೆ, ಎಷ್ಟು ಮುಂಚಿತವಾಗಿ ಬಿತ್ತನೆ ಮಾಡ್ತೀವೋ ಅಷ್ಟು ಒಂದು ಒಳ್ಳೆ ಇಳುವರಿ ಕೊಡ್ತಕ್ಕಂಥದ್ದು ಆಗುತ್ತೆ. ಆಮೇಲೆ ಇದು ಬಂಜೆ ರೋಗಕ್ಕೆ ನಿರೋಧಕ ಶಕ್ತಿನ ಹೊಂದಿರತಕ್ಕಂಥದ್ದು. ಆಮೇಲೆ BRG 1 ಅಂತಕ್ಕಂಥದ್ದು, ಇದು ಕಾಳ್ಗೂ ಆಗುತ್ತೆ, ಅದೇ ತರ ಹಸಿ ತರಕಾರಿ ತರ ಮಾರಕ್ಕೂ ಕೂಡ ತುಂಬಾ ಒಳ್ಳೆ ತಳಿ ಇದು. ಇದರಲ್ಲಿ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇದು ಬಿಡಿಸ್ಲಿಕ್ಕೆ ಬಹಳ ಸುಲಭವಾಗಿ ಬರ್ತಕ್ಕಂಥ ತಳಿ ಇದು. ಹಾಗಾಗ್ಬಿಟ್ಟು ಹಸಿರುಕಾಯಿಗೆ ತುಂಬಾ ಸೂಕ್ತವಾದ ತಳಿ ಅಂತ ಹೇಳ್ಬೋದು. ನೋಡಿ, ತೊಗರಿನಲ್ಲಿ ನಾವು ಎಷ್ಟು ಮುಂಚಿತವಾಗಿ ಬಿತ್ತೀವೋ ಅಷ್ಟು ಒಂದು ಒಳ್ಳೆ ಇಳುವರಿನ ನಾವು ಪಡಿಬಹುದು. ಯಾವುದೇ ತಳಿ ಆಗಿರ್ಬೋದು, ಮುಂಚೆ ಬಿತ್ತನೆ ಮಾಡಿದ ತಕ್ಷಣ ನಮಗೆ ಒಳ್ಳೆ ಇಳುವರಿ ಬರ್ತಕ್ಕಂಥದ್ದು BRG 1 ಅಂತ ಹೇಳಿ ಹೇಳ್ಬೋದು. ಸರಿ ಸುಮಾರು ನಮ್ಗೆ ಇದು ಸ್ವಲ್ಪ ಅಲ್ಪಾವಧಿ ತಳಿ ಅಂತ ಹೇಳ್ಬೋದು. 140ರಿಂದ 160ದಲ್ಲಿ ಇದ್ರದ್ದು ಕಾಲಮಾನ ಮುಗಿಯುತ್ತೆ. ಆಮೇಲೆ ಏನಿಲ್ಲ ಅಂದ್ರೂ ಕೂಡ ನಮ್ಗೆ ಹೆಕ್ಟೇರ್ಗೆ ಅಂದ್ರೆ 2.5 ಎಕರೆಗೆ 30ರಿಂದ 40 ಕ್ವಿಂಟಾಲ್ ಅಷ್ಟು ನಮ್ಗೆ ಬರ್ತಕ್ಕಂಥದ್ದು 2.5 ಎಕರೆಗೆ ಹಸಿ ತರಕಾರಿ ಅಂತ ಹೇಳೋದಾದ್ರೆ. ಈ ಒಣ ಕಾಳುಗಳಿಗೆ ಬಂದಾಗ ನಮ್ಗೆ ಹೆಕ್ಟೇರ್ಗೆ 2.5 ಎಕರೆಗೆ 14ರಿಂದ 16 ಕ್ವಿಂಟಾಲ್ ಅಷ್ಟು ನಮ್ಗೆ ಇಳುವರಿ ಬರ್ತಕ್ಕಂಥದ್ದು. ಸೊ ಕಾಳಿಗೆ ಹೋಗ್ತೀವಿ ಅಂದ್ರೆ ನಾವು 180 ದಿನ ಇದು ಕೂಡ ತಗೊಳುತ್ತೆ. ಸೊ ಕಾಯಿ ಕೂಡ ದಪ್ಪ ಆಗಿರುತ್ತೆ, ಇದರಲ್ಲಿ ಸೈಜ್ ತುಂಬಾ ದಪ್ಪವಾಗಿರುತ್ತೆ, ಅಂದ್ರೆ ದಪ್ಪ ಕಾಳು ಅಂತ ಹೇಳ್ತೀವಲ್ಲ ಆ ಒಂದು ಗುಣಗಳನ್ನ ಹೊಂದಿರ್ತಕ್ಕಂಥದ್ದು. ಕಂದುವ ಇರುತ್ತೆ. ಆಮೇಲೆ ಇದರಲ್ಲಿ ಕಾಯಿ ಕೊರಕದ ಬಾಧೆನೂ ಕೂಡ ಕಡಿಮೆ. ಇನ್ನೊಂದು ತಳಿ ಹೇಳೋದಾದ್ರೆ, ಸೂಕ್ತವಾದ ತಳಿ ಹೇಳೋದಾದ್ರೆ ನಮ್ಮ ಭಾಗಕ್ಕೆ BRG 2 ಅಂತ ಹೇಳಿ ಹಳದಿ ಹೂಗಳನ್ನು ಹೊಂದಿರತಕ್ಕಂಥ ತಳಿ ಇದು. ಒಣ ಕಾಳುಗಳು, ಆಮೇಲೆ ಬಿಳಿ ಬಣ್ಣ, ಒಣ ಕಾಳುಗಳು ಅಂತ ಬಿಳಿ ಬಣ್ಣದಾಗಿರುತ್ತೆ. ಆಮೇಲೆ ಕಡಿಮೆ ಎತ್ತರ ಬೆಳೀತಕ್ಕಂಥದ್ದು, ಅಂದ್ರೆ ತುಂಬಾ ಹೈಟ್ ಹೋಗೋದಿಲ್ಲ ಗಿಡ, ಸ್ವಲ್ಪ ಮೀಡಿಯಂ ಹೈಟ್ ಅಂತ ಹೇಳ್ತೀವಿ. ಈ ತಳಿನೂ ಕೂಡ ಒಂದು ಬಿಳಿ ಬಣ್ಣದ ಹೂಗಳನ್ನ ಹೊಂದಿರುತ್ತೆ. ಆಮೇಲೆ ಮಧ್ಯಮ ಗಾತ್ರದ ಕಾಳುಗಳನ್ನು ಹೊಂದಿರುತ್ತೆ. ಆಮೇಲೆ ಈ ಮುಂಗಾರಲ್ಲಿ ಒಂದು ತಡವಾದ್ರೂ ಕೂಡ ಒಂದು ನಾವು ಬಿತ್ತನೆ ಮಾಡ್ತಕ್ಕಂಥ ಒಂದು ತಳಿ ಇದು BRG 2. ನಮ್ಗೇನ್ ಈಗ ಮೇನಲ್ಲಿ ಬಿತ್ತನೆಕ್ಕಾಗ್ಲಿಲ್ಲ, ಜೂನಲ್ಲೂ ಆಗ್ಲಿಲ್ಲ, ತಡವಾಯ್ತು ಅಂದ್ರೂ ಕೂಡ ನಾವು ಒಂದ್ ಪಕ್ಷ ಲೇಟ್ ಆಗಿ ಅಂತ ಹೇಳಿದ್ರೆ ಇನ್ನು ಆಗಸ್ಟ್ ವರ್ಗೂ ಕೂಡ ನಾವು ಆಗಸ್ಟ್ ಮೊದಲನೇ ವಾರದವರೆಗೂ ಕೂಡ ಬಿತ್ತನೆ ಕೈಗೊಳ್ಳಬಹುದು. 140ರಿಂದ 160 ದಿನಗಳಿಗೆ ಕಟಾವಿಗೆ ಬರ್ತಕ್ಕಂಥದ್ದು. ಇಳುವರಿ ಬಂದ್ಬಿಟ್ಟು ಇದು ಒಂದು ಕಾಳಿನ ಇಳುವರಿ, ನಾವು ತಡವಾಗಿ ಯಾವಾಗ ಬಿತ್ತನೆ ಮಾಡ್ತೀವೋ ಅವಾಗ ಕಡಿಮೆ ಆಗ್ಬಿಡುತ್ತೆ ಇಳುವರಿ. ಮುಂಚಿತವಾಗಿ ಬಿತ್ತನೆ ಮಾಡಿದ್ರೆ ನಮ್ಗೆ ಎಕರೆಗೆ ಇದು ಕೂಡ 14ರಿಂದ 16 ಕ್ವಿಂಟಲ್ ಕೊಡ್ತಕ್ಕಂಥದ್ದು ಕಾಣ್ಬೋದು. ಆಮೇಲೆ ಇನ್ನೊಂದು ತಳಿ ಅಂತ ಹೇಳಿದ್ರೆ ICP 7035 ಅಂತ ಹೇಳಿ, ಇದು ಒಂದು ಬಂಜೆ ರೋಗ ನಿರೋಧಕ ತಳಿ ಇದು. ಆಮೇಲೆ ಹೂಗಳೆಲ್ಲ ಕಂದು ಬಣ್ಣದಾಗಿರುತ್ತೆ. ಇದು ಮುಂಚೆ ಬಿತ್ತನೆ ಮಾಡ್ಲಿಕ್ಕೆ ಸೂಕ್ತವಾದಂತ ತಳಿ. ಇದ್ರ ಜೊತೆಗೆ ಇದ್ರದ್ದು ಇನ್ನೊಂದು ವಿಶೇಷ ಗುಣ ಅಂತಂದ್ರೆ ಇದು ಬಂಜೆ ರೋಗ ಒಂದು ಬಂಜೆ ರೋಗ ಪೀಡಿತ ಪ್ರದೇಶಗಳಲ್ಲಿ ಇದನ್ನ ಬೆಳಿಬಹುದು, ಯಾಕಂದ್ರೆ ಇದು ನಿರೋಧಕ ಶಕ್ತಿನ ಹೊಂದಿರತಕ್ಕಂಥದ್ದು. ಇದು ಇಳುವರಿ ಬಂದ್ಬಿಟ್ಟು ನಮ್ಗೆ ಕಾಳಿನ ಇಳುವರಿ 12ರಿಂದ 14 ಕ್ವಿಂಟಾಲು ಪ್ರತಿ ಹೆಕ್ಟೇರ್ಗೆ. ನಾವು ಇಲ್ಲಿ 4 ತಳಿಗಳನ್ನ ನೋಡಬಹುದು. ಅದ್ರ ಜೊತೆಗೆ BRG 1, BRG 2, ಆಮೇಲೆ ಇತ್ತೀಚೆಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು 4-5 ವರ್ಷಗಳಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ BRG 4 ಮತ್ತೆ BRG 5 ಕೂಡ ತಳಿಗಳು ಕೂಡ ಸೂಕ್ತವಾದಂತ ತಳಿಗಳು. ಇದರಲ್ಲಿ ಸುಧಾರಿತ ಬೀಜ ಬೇಸಾಯ ಕ್ರಮಗಳನ್ನು ಅಂತ ಹೇಳಿದಾಗ ನಾವು ಸಾಧ್ಯವಾದಷ್ಟು ಕೂಡ ನಾವು ಮೇ ಮತ್ತೆ ಜುಲೈ ತಿಂಗಳ ಒಳಗಡೆನೆ ಬಿತ್ತನೆ ಆಗ್ತಕ್ಕಂಥದ್ದು ಒಂದು ಸರಿಯಾದ ಕಾಲ ಅಂತ ಹೇಳ್ತೀವಿ. ಮುಂಚಿತವಾಗಿ ಬಿತ್ತನೆ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು. ಎಷ್ಟು ಮುಂಚಿತವಾಗಿ ನಾವು ಬಿತ್ತನೆ ಮಾಡ್ತೀವೋ ಅಷ್ಟು ಹೆಚ್ಚಿನ ಇಳುವರಿ ಕೊಡುತ್ತೆ. ಆಮೇಲೆ ಮಧ್ಯಮಾವಧಿ ತಳಿಗಳಿಗೆ ಆದಷ್ಟು ಕೂಡ ಮುಂಚಿತವಾಗಿ ಬಿತ್ತನೆ ಮಾಡಿದಷ್ಟು ಅದು ಬೆಳವಣಿಗೆಗೆ ಸಾಕಷ್ಟು ಸಮಯ ಸಿಕ್ಕು ಅದು ಚೆನ್ನಾಗಿ ಬೆಳೀತಕ್ಕಂಥದ್ದು ನಾವು ಕಾಣಬಹುದು. ಆಮೇಲೆ ಇಳುವರಿನೂ ಕೂಡ ಹೆಚ್ಚಾಗ್ತಕ್ಕಂಥದ್ದು. ಸೊ ಈ ಮೇಲ್ ತಿಳಿಸ್ತಕ್ಕಂಥ ಎಲ್ಲಾ ತಳಿಗಳು ಕೂಡ ಇದು ನೀರಾವರಿಗೂ ಸೂಕ್ತ ಆಗಿರುತ್ತೆ, ನೀರಾವರಿಲೂ ಕೂಡ ನಾವು ಬೆಳಿಬಹುದು. ಆಮೇಲೆ ನಾವು ಬಿತ್ತನೆ ಮಾಡೋದಾದ್ರೆ ನಾವು ಮೇ ಜೂನಲ್ಲೇ ಬಿತ್ತಬೇಕು. ಸಾಲಿಂದ ಸಾಲಿಗೆ ಸಾಧ್ಯ ಆದ್ರೆ 90 ಸೆಂಟಿಮೀಟರ್ ನಾವು ದೂರ ಬಿಡಬೇಕು. ಅದೇನಾದ್ರೂ ಲೇಟ್ ಆಯ್ತು ನಮಗೆ ಜೂನ್ ತಿಂಗಳೊಳಗಡೆ ಹಾಕಕ್ಕಾಗ್ಲಿಲ್ಲ ಅಂದಾಗ ಜುಲೈಲಿ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಸಾಲಿಂದ ಸಾಲಿಗೆ 60 ಸೆಂಟಿಮೀಟರ್ ಅಷ್ಟು ನಾವು ಅಂತರ ಅಂದ್ರೆ 2 ಅಡಿ ಸಾಲಿಗೆ ನಾವು ಹಾಕೋಬೇಕಾಗುತ್ತೆ. ಆಮೇಲೆ ಬೀಜದ ಬೀಜಕ್ಕೆ ನಾವು ಒಂದ್ ಚೋಟು ಅಥವಾ ಒಂದು ಗೇಣು ಅಂತ ಹೇಳ್ತೀವಿ, 20 22.5 ಸೆಂಟಿಮೀಟರ್ ಅಷ್ಟು ನಾವು ಬೀಜದಿಂದ ಬೀಜಕ್ಕೆ ಗ್ಯಾಪ್ ಕೊಟ್ಕೊಂಡು ಹಾಕ್ಬೇಕಾಗುತ್ತೆ. ಆಮೇಲೆ ಬಿತ್ತನೆಗೆ ಮುಂಚೆನೆ ಕೂಡ ನಾವು ಇದನ್ನ ರೈಸೋಬಿಯಂ ಅಂತಕ್ಕಂಥ ಒಂದು ಜೀವಾಣು ಜೊತೆ ನಾವು ಬೆರೆಸಿ ಬಿತ್ತನೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ.
ಆಮೇಲೆ ಇದನ್ನ ಆಳವಾಗಿ ಬಿತ್ತಬಾರ್ದು, ತುಂಬಾ ಆಳದಲ್ಲಿ ನಾವು ಬಿತ್ತಬಾರ್ದು. ತುಂಬಾ ಆಳವಾಗಿ ಬಿತ್ತನೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಇದು ಮೊಳಕೆ ಹೊಡೆಯೋದಕ್ಕೆ ತುಂಬಾ ಸಮಯ ತಾಣುತ್ತೆ, ಆ ಗಿಡ ಮೇಲ್ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಸಾಧ್ಯವಾದಷ್ಟು ಕೂಡ ನಾವು ಬೇಗ ಒಂದು ಬಿತ್ತನೆ ಮಾಡ್ತಕ್ಕಂಥ ಕೆಲಸನ, ಮತ್ತೆ ಅತಿ ಆಳ ನೋಡಿದ್ರೆ 5 ಸೆಂಟಿಮೀಟರ್ ಅಂದ್ರೆ 2 ಇಂಚಷ್ಟು ಆಳದಲ್ಲಿ ನಾವು ಬಿತ್ತನೆ ಮಾಡ್ಬೇಕು. ಆದ್ರೆ ಕಂಪಲ್ಸರಿಯಾಗಿ ನಾವು ರೈಸೋಬಿಯಂ ಅಂತಕ್ಕಂಥ ಜೀವಾಣು ಜೊತೆ ಬೆರೆಸಿನೇ ಇದನ್ನ ಬೀಜೋಪಚಾರ ಮಾಡ್ಬಿಟ್ಟೆ ಹಾಕ್ಬೇಕು. ಆಮೇಲೆ ತೊಗರಿಲಿ ಒಂದು ನಾಟಿ ಪದ್ಧತಿ ಅಂತ ಬರುತ್ತೆ. ಅಕಸ್ಮಾತ್ ನಮ್ಗೆ ತುಂಬಾ ತಡ ಆಯ್ತು, ನಮ್ಗೆ ಮಳೆ ತಡ ಆಯ್ತು, ಪೂರ್ವ ಮುಂಗಾರು ನಮ್ಗೆ ಮುಂಗಾರು ಏನು ಜೂನ್ ಅಲ್ಲಿ ಸ್ಟಾರ್ಟ್ ಆಗುತ್ತಲ್ವಾ, ಅದೇನಾದ್ರು ತುಂಬಾ ತಡವಾಗಿ ಸ್ಟಾರ್ಟ್ ಆಯ್ತು. ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ ನಮ್ಗೆ ಜೂನ್ ಮೊದಲನೇ ವಾರದಲ್ಲಿ ಮಳೆ ಬಂದು ಆಮೇಲೆ ಗ್ಯಾಪ್ ಕೊಟ್ಬಿಡುತ್ತೆ. ಹಾಗಾಗ್ಬಿಟ್ಟು ತುಂಬಾ ಗ್ಯಾಪ್ ಆಯ್ತು ಅಂದಾಗ ನಾವೇನ್ ಮಾಡ್ಬೇಕು, ಒಂದು ನಾಟಿ ಪದ್ಧತಿಗೆ ಕೂಡ ನಾವು ಹೋಗ್ಬೋದು. ಆ ನಾಟಿ ಪದ್ಧತಿಲಿ ಏನ್ ಮಾಡ್ಬೇಕು ಅಂದ್ರೆ ಮೊದಲು ನಾವು ಬೀಜಗಳನ್ನ ಒಂದು ಪಾಲಿಥಿನ್ ಬ್ಯಾಗ್ ನಲ್ಲಿ ಹಾಕೊಂಡು ಅವಾಗ ನಾವು ಅದನ್ನ ಕರೆಕ್ಟ್ ಆದ ಅಂತರದಲ್ಲಿ ನಾವು ಒಂದು ತಿಂಗಳಾದ ನಂತರ ಮಳೆ ಬಂದಾಗ ಆ ಸಸಿಗಳನ್ನ ತಗೊಂಡೋಗ್ಬಿಟ್ಟು ನಾವು ಭೂಮಿಲಿ ನೆಡಬಹುದು. ಸೊ ಇದರಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಬೆಳೆಗಳಿಗೆ ನೀರಿನ ಅವಶ್ಯಕತೆಯ ಒಂದು ಸಮಯ ಇದೆಯಲ್ಲ, ಅಂದ್ರೆ ಸಂದಿಗ್ಧ ಹಂತಗಳು ಅಂತ ಹೇಳ್ತೀವಿ. ಅಂದ್ರೆ ಈ ಸಮಯದಲ್ಲಿ ಏನಾದ್ರೂ ಬೆಳೆ, ನಮ್ ತೊಗರಿ ಬೆಳೆ ಒಂದು ನೀರಿನ ಅಭಾವ ಕಾಣ್ತು ಅಂದ್ರೆ ಇಳುವರಿಲಿ ನಾವು ತುಂಬಾ ಇಳುವರಿಲಿ ತುಂಬಾ ಕಡಿಮೆ ಆಗ್ಬಿಡುತ್ತೆ, ಇಳುವರಿ ತುಂಬಾ ಕಡಿಮೆ ಆಗುತ್ತೆ. ಹಾಗಿದ್ರೆ ಆ ಒಂದು ಸಂದಿಗ್ಧ ಹಂತಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಒಂದು ಬೀಜ ಮೊಳಕೆ ಹೊಡೆದು ಮೇಲ್ ಬರ್ತಕ್ಕಂಥ ಒಂದು ಸಮಯ. ಎರಡನೇದೇನಪ್ಪಾ ಅಂದ್ರೆ ಮೊಗ್ಗುಗಳು ಪ್ರಾರಂಭದ ಹೂ ಹೊಂಡ ಟೈಮ್ ಅಂತ ಹೇಳ್ತೀವಲ್ಲ, ಮೊಗ್ಗಾಕ ಟೈಮ್ ಅಂತ ಹೇಳ್ತೀವಲ್ಲ, ಆ ಮೊಗ್ಗುಗಳು ಆಗೋ ಸಮಯದಲ್ಲಿ ನಾವು ನೀರಿನ ಕೊರತೆ ಕಾಣಬಾರ್ದು. ಆಮೇಲೆ ಕಾಯಿ ತುಂಬತಕ್ಕಂಥ ಸಮಯದಲ್ಲಿ, ಹೂ ಆಗ್ಬಿಟ್ಟು ಕಾಯಿ ತುಂಬತಕ್ಕಂಥ ಸಮಯದಲ್ಲಿ ನಾವು ಗಮನ ಹರಿಸ್ಬೇಕಾಗುತ್ತೆ, ಅವಾಗ ನೀರ್ ಕೊಡ್ಲೇಬೇಕಾಗುತ್ತೆ. ಆಮೇಲೆ ಇದರಲ್ಲಿ ನಾವು ಕಳೆನ ಯಾವ ರೀತಿ ನಿಯಂತ್ರಣ ಮಾಡ್ಬೋದು ಅನ್ನೋದಾದ್ರೆ, ಸರಿಸುಮಾರು ನಾವು ಒಂದೇನಪ್ಪಾ ಅಂತ ಹೇಳಿದ್ರೆ ಆಳವಾಗಿ ಬಿತ್ತನೆ ಮಾಡಬಾರ್ದು. ಆಮೇಲೆ ಕಳೆನಾಶಕಗಳನ್ನು ಬಳಸ್ತೀವಿ ಅನ್ನೋದ ನಾವು ಪೆಂಡಿಮಿಥಿಲಿನ್ ಎಕರೆಗೆ ನಮ್ಗೆ 1 ಲೀಟರ್ ಅಷ್ಟು ಬೇಕಾಗುತ್ತೆ. ಸೊ ಇದನ್ನ 300 ಲೀಟರ್ ನೀರಲ್ಲಿ ಹಾಕೊಂಡು ಭೂಮಿಲಿ ತೇವ ಇದ್ದಾಗ ಬಿತ್ತನೆ ಆದ ಮಾರನೇ ದಿನನೇ ನಾವು ಇದನ್ನ ಸಿಂಪಡಿಸ್ಬೇಕಾಗುತ್ತೆ ಭೂಮಿಲಿ ಎಲ್ಲಾ ಕಡೆ ಬೀಳೋ ತರ. ಆಮೇಲೆ ನೆನ್ಪಿರ್ಬೇಕು, ನಮ್ಗೆ ಸಾಕಷ್ಟು ತೇವಾಂಶ ಇರ್ಬೇಕು. ಒಣಗಿರೋ ಮಣ್ಣು ಮೇಲ್ಗಡೆ ನಾವೇನೋ ಸಿಂಪಡಣೆ ಮಾಡಿದ್ರೆ ಇದು ಕೆಲಸ ಮಾಡೋದಿಲ್ಲ. ಆಮೇಲೆ ಸಾಧ್ಯ ಆದಷ್ಟು ಕೂಡ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಈ ಕೈ ಕಳೆ ತೆಗಿತಕ್ಕಂಥದ್ದು, ಆಮೇಲೆ ಕುಂಟೆ ಹಾಯಿಸ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಯಾವಾಗ ಯಾವಾಗ ನಾವು ಕೈ ಕಳೆ ಮತ್ತೆ ಕುಂಟೆ ಹಾಯಿಸ್ಬೇಕು ಅಂದ್ರೆ 35ರಿಂದ 40 ದಿನದ ಒಳಗಡೆ ನಾವು ಕುಂಟೆ ಹಾಯಿಸ್ಕೊಂಡು ಒಂದು ಕೈ ಕಳೆನ ತಕ್ಕೊಂಡು ಅದಾದ್ಮೇಲೆ ಒಂದ್ಸರಿ ಮಣ್ಣೀರ್ ಹಾಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಆಮೇಲೆ ಇದಕ್ಕೆ ರಾಸಾಯನಿಕ ಗೊಬ್ಬರಗಳು ಹಾಕೋದಾದ್ರೆ ಎಷ್ಟು ಹಾಕ್ಬೇಕು ಅನ್ನೋದನ್ನ ನೋಡೋದಾದ್ರೆ ಸರಿ ಸುಮಾರು 25 ಕೆಜಿ ಸಾರಜನಕ, 50 ಕೆಜಿ ಅಷ್ಟು ರಂಜಕ ಮತ್ತೆ 25 ಕೆಜಿ ಅಷ್ಟು ಪೊಟ್ಯಾಶ್ ನಾವು ಬೇಕಾಗುತ್ತೆ. ಇದು ಹೆಕ್ಟೇರ್ಗೆ, ಎಕರೆಗೆಲ್ಲ, ಇದು 2.5 ಎಕರೆಗೆ. ಸೊ ಹೆಕ್ಟೇರ್ ನಮ್ಗೆ ಇನ್ನೂ ತುಂಬಾ ಕಡಿಮೆ ಬೇಕಾಗುತ್ತೆ. 10 ಕೆಜಿ ಅಷ್ಟು ಸಾರಜನಕ, ಆಮೇಲೆ 20 ಕೆಜಿ ಅಷ್ಟು ರಂಜಕ ಮತ್ತೆ 10 ಕೆಜಿ ಅಷ್ಟು ಪೊಟ್ಯಾಶ್ ನಮ್ಗೆ ಸಫಿಶಿಯೆಂಟ್ ಆಗುತ್ತೆ. ಆಮೇಲೆ ನಾವು ಗಂಧಕ ಇಲ್ಲದೆ ಇರ್ತಕ್ಕಂಥ ಒಂದು ಏನಾದ್ರೂ ತಳಿ ಇದು ಗೊಬ್ಬರಗಳನ್ನ ಬಳಸ್ತೀವಿ ಅಂದಾಗ ಪ್ರತಿ ಒಂದು ಎಕರೆಗೆ ಸರಿಸುಮಾರು ನಮ್ಗೆ 70 ಕೆಜಿ ಅಷ್ಟು ನಾವು ಈ ಜಿಪ್ಸಮ್ನ ಬಳಸಬೇಕಾಗುತ್ತೆ. ಅಥವಾ 15 ಕೆಜಿ ಅಷ್ಟು ಸತುವಿನ ಸಲ್ಫೇಟ್ ನಾವು ಮುಂಚಿನಾಗಿ ನಾವು ಸಾಲಲ್ಲಿ ಹಾಕೊಂಡು ಬಿತ್ತನೆ ಆಗೋ ಟೈಮಲ್ಲಿ ಸಾಲಿಗೆ ಹಾಕೊಂಡ್ರೆ ಇಳುವರಿ ಚೆನ್ನಾಗಿ ಬರುತ್ತೆ.
ಸೊ ನಾವು ಕಳೆ ನಿಯಂತ್ರಣ ಏನಿದ್ರು ಕೂಡ ಆರಂಭದ ಒಂದು 2 ತಿಂಗಳ ಒಳಗಡೆ ನಾವು ಎಲ್ಲಾ ಕಳೆ ನಿಯಂತ್ರಣ ಪ್ರಾಸೆಸ್ ಮಾಡ್ಕೊಂಡ್ಬಿಡ್ಬೇಕು. ಕಂಪಲ್ಸರಿಯಾಗಿ 2ರಿಂದ 3 ಸರಿ ನಾವು ಕುಂಟೆ ಹೊಡಿಲೇಬೇಕಾಗುತ್ತೆ. ಆ ಕಳೆಗಳು ಅಚ್ಚುಕಟ್ಟಾಗಿ ನಿಲ್ಲುತ್ತೆ. ಆಮೇಲೆ ತೊಗರಿ ಒಂದು ವಿಶೇಷ ಗುಣ ಏನಂದ್ರೆ, ಮೊದಲನೇ ಹಂತದಲ್ಲಿ ಅದು ತುಂಬಾ ನಿಧಾನವಾಗಿ ಬೆಳೀತಕ್ಕಂಥದ್ದು. ಹಾಗಾಗ್ಬಿಟ್ಟು ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಗೆ ನಾವು 2 ತಿಂಗಳ ಕಾಲ ಇದನ್ನ ನಿಧಾನವಾಗಿ ಬೆಳೆದ್ರಿಂದ ಕಳೆಗಳನ್ನ ಹತೋಟಿ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಆಮೇಲೆ ತೊಗರಿನ ಯಾವ್ದಾವ್ರ ಜೊತೆ ಯಾವಾಗ್ಲೂ ಕೂಡ ಅಷ್ಟೇ, ನಾವು ಬೆಳೆಗಳನ್ನ ಬೆಳಿತೀವಿ ಅಂತಿದಾಗ ಆದಷ್ಟು ಕೂಡ ಈ ನಾವು ಅಂತರ್ ಬೆಳೆಗಳ ಜೊತೆಗೆ ನಾವು ಅಂತರ್ ಬೆಳೆ ತರ ಬೆಳೆದ್ರೆ ಅಥವಾ ಮಿಶ್ರ ಬೆಳೆ ಪದ್ಧತಿಯಲ್ಲಿ ನಾವು ಬೆಳಿಬೇಕಾಗುತ್ತೆ. ಇದನ್ನ ರಾಗಿ ಜೊತೆ ಹಾಕ್ಬೋದು, ಜೋಳದ ಜೊತೆ ಹಾಕ್ಬೋದು, ಮೆಕ್ಕೆಜೋಳದ ಜೊತೆನೂ ಹಾಕ್ಬೋದು, ನಾವು ಕಡಲೆಕಾಯಿ ಶೇಂಗಾ ಬೆಳಿತಾ ಇದೀವಿ ಅಂದ್ರೆ ಶೇಂಗದ ಜೊತೆನೂ ಹಾಕ್ಬೋದು, ಎಲ್ಲವನ್ನು ಕೂಡ ಅಕಡಿ ಸಾಲಲ್ಲಿ ಹಾಕ್ಬೋದು. ಜೋಳ ಹಾಕಿದಾಗ 2 ಸಾಲಿಗೆ ಒಂದ್ ಸಾಲ ನಾವು ತೊಗರಿ ಹಾಕಂತಕ್ಕಂಥದ್ದು ಒಳ್ಳೇದು. ಆಮೇಲೆ ಸೂರ್ಯಕಾಂತಿ ಜೊತೆನೂ ಕೂಡ ನಾವು ಬೆಳಿಬೋದು. ಆಮೇಲೆ ಇನ್ನೊಂದು ಎರಡನೇ ಬೆಳೆ ನಮಗೆ ಈ ಪೂರ್ವ ಮುಂಗಾರಿನಲ್ಲಿ ಅತಿ ಸೂಕ್ತವಾದಂತ ಬೆಳೆ ಇದು. ಒಂದು ಬೆಳೆ ಪದ್ಧತಿಯಲ್ಲಿ ನಾವು ಬೆಳೆ ಪರಿವರ್ತನೆಗೆ ಬಹಳ ಒಂದು ಸೂಕ್ತವಾದಂತಹ ಒಂದು ಬೆಳೆ ಇದು ಉದ್ದು ಅಂತ ಹೇಳಿ. ಇದರಲ್ಲಿ ಬಂದ್ಬಿಟ್ಟು ಪ್ರಮುಖ ಒಂದು ತಳಿಗಳು ನಾವು ಯಾವ ಯಾವ ತಳಿಗಳನ್ನ ಬಳಸ್ತೀವಿ ಅಂತ ಹೇಳಿದ್ರೆ, ಒಂದು ಉದ್ದಲ್ಲಿ ನಾವು ರಶ್ಮಿ ಅಂತಕ್ಕಂಥದ್ದು LBG 625 ಅಂತ ಕರಿತೀವಿ. ಅದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಅದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇತ್ತೀಚೆಗೆ ಹೊಸದಾಗಿ ಒಂದು ತಳಿ ಬಂದಿದೆ, ಸುರಕ್ಷಾ ಅಂತಕ್ಕಂಥದ್ದು. ಅದು LBG 791, LBG ಇದು 625, ಅದು LBG 791 ತಳಿ. ನೋಡಿ, ಉದ್ದು ಅಂತಕ್ಕಂಥದ್ದು ನಮ್ಗೆ ತುಂಬಾ ಕಡಿಮೆ ಅವಧಿಲಿ ಬೆಳೀತಕ್ಕಂಥ ಬೇಳೆಕಾಳು ಇದು. ಎಷ್ಟು ಅವಧಿ ತಾಣುತ್ತೆ ಅಂದ್ರೆ 70ರಿಂದ 75 ದಿನಗಳೊಳಗಡೆ ಇದು ಕಟಾವಿಗೆ ಬಂದ್ಬಿಡುತ್ತೆ. ಸೊ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಮಣ್ಣನ್ನು ನೋಡಿದ್ರೆ ನಾವು ಕೆಂಪು ಮತ್ತು ಕಪ್ಪು ಮಣ್ಣು ಅತಿ ಸೂಕ್ತವಾದಂಥ ತಳೆ. ಖುಷ್ಕಿ ಬೆಳೆ ಮಳೆಯಾಶ್ರಯದಲ್ಲಿ ಎಲ್ಲ ಬೆಳೀತಕ್ಕಂಥದ್ದು. ಸೊ ಇಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ, ನಮ್ಗೆ ಇದರಲ್ಲಿ ಒಂದು ತುಂಬಾ ಅತಿ ಹೆಚ್ಚಿನದಾಗಿ ಬರ್ತಕ್ಕಂಥ ಒಂದು ಪ್ರಾಬ್ಲಮ್ ಏನಪ್ಪಾ ಅಂತ ಹೇಳಿದ್ರೆ ಒಂದು ಬರದ ಪ್ರಾಬ್ಲಮ್, ಅಂದ್ರೆ ಮಳೆಯ ಕೊರತೆ ಅಥವಾ ತೇವಾಂಶದ ಕೊರತೆ ಆಗ್ತಕ್ಕಂಥದ್ದು ಅತಿ ಹೆಚ್ಚು. ಆ ಕಾರಣಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಾವು ಇದನ್ನ ಬರ ನಿರೋಧಕ ಶಕ್ತಿ ಬರ್ಬೇಕು ಅಂತ ಹೇಳಿದ್ರೆ ಇದನ್ನ ನಾವು ಒಂದು ಸುಣ್ಣದ ಕ್ಲೋರೈಡ್ ಅಂತ ಕರಿತೀವಿ. ಆ ಸುಣ್ಣದ ಕ್ಲೋರೈಡ್ ಅಲ್ಲಿ ನಾವು ಈ ಬೀಜಗಳನ್ನ ಲೇಪನ ಮಾಡಿ ಅಥವಾ ಅದ್ರ ನೆನ್ಸಿಟ್ಟು ಮತ್ತೆ ನೆರಳಲ್ಲಿ ಒಣಗಿಸಿ ಅದಾದ ನಂತರ ಬಿತ್ತನೆ ಕೈಗೊಳ್ರೆ ಇದರಲ್ಲಿ ಒಂದು ಈ ಬರ ನಿರೋಧಕ ಶಕ್ತಿ ಹೆಚ್ಚಾಗ್ತಕ್ಕಂಥದ್ದು ನೋಡಿದೀವಿ. ಆಮೇಲೆ ಇದನ್ನ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ನಾವು ಬೀಜೋಪಚಾರ ಅಂತ ಹೇಳಿದ್ವಿ. ಕಂಪಲ್ಸರಿ ಆಗಿ ನಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ರೈಸೋಬಿಯಂ ಜೊತೆ ಹಾಗೂ ರಂಜಕ ಕರಗಿಸುವ ಗೊಬ್ಬರಗಳ ಜೊತೆ ನಾವು ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಬೀಜೋಪಚಾರ ಮಾಡ್ಬಿಟ್ಟು ಬೆಳೆದ್ರೆ ಇಳುವರಿಲಿ ಗಣನೀಯ ವ್ಯತ್ಯಾಸವನ್ನ ಕಾಣಬಹುದು, ಅಂದ್ರೆ ಹೆಚ್ಚು ಇಳುವರಿನ ನಾವು ನೋಡ್ಬೋದು. ಹಾಗಿದ್ರೆ ಇದನ್ನ ಯಾವ ರೀತಿ ಬಿತ್ತನೆ ಮಾಡ್ಬೇಕು ಅಂತ ಹೇಳಿದ್ರೆ ಒಂದಡಿ ಸಾಲು, ಒಂದಡಿ ಸಾಲಿಂದ ಸಾಲಿಗೆ ಒಂದಡಿ, ಇನ್ನು ಗಿಡದಿಂದ ಗಿಡಕ್ಕೆ ನಮ್ಗೆ 3ರಿಂದ 4 ಇಂಚಿಗೆ ಒಂದು ಬೀಜ ಬೀಳೋ ತರ ನಾವು ಬಿತ್ತನೆ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ. ಆಮೇಲೆ ಇದರಲ್ಲಿ ಕಂಪಲ್ಸರಿ ಆಗಿ ನಾವು 2 ಸರಿ ಒಂದು ಅಂತರ್ ಬೇಸಾಯ ಅಂದ್ರೆ ಕುಂಟೆ ಹಾಯಿಸ್ತಕ್ಕಂಥದನ್ನ ಮಾಡ್ಲೇಬೇಕಾಗುತ್ತೆ. ಅದು 40 ದಿನದ ಒಳಗಡೆನೆ. ಯಾಕಂತ ಹೇಳಿ 40 ದಿನ ಆದ್ಮೇಲಿಂದ ಅದು ಹೋಂಡಕ್ ಸ್ಟಾರ್ಟ್ ಆಗ್ಬಿಡುತ್ತೆ, ಅವಾಗ ಮಾಡಿದ್ರೆ ಅದು ಯೂಸ್ ಆಗೋದಿಲ್ಲ.
ಸೊ ಈ ಒಂದು ಉದ್ದಿನ ತಳಿಗಳು ಕಾರ್ಗಾಂವ್ 3, T9, Rashmi, LBG 625, ಇನ್ನೊಂದು ಸುರಕ್ಷಾ ಅಂತ ಹೇಳಿ. ಸೊ ಇದನ್ನು ಕೂಡ ನಾವು ಏಪ್ರಿಲ್ ತಿಂಗಳಿಂದಾನೇ ಬಿತ್ತಬಹುದು. ಎಲ್ಲಾ ತಳಿಗಳನ್ನ ಏಪ್ರಿಲ್ ತಿಂಗಳಿಂದ ಬಿತ್ತಬಹುದು, ಮೇ ಕೊನೆ ವಾರದವರೆಗೂ. ಇನ್ನು ರಶ್ಮಿ ಅಂತಕ್ಕಂಥದ್ದು ಆಗಸ್ಟ್ ಅಲ್ಲೂ ಕೂಡ ನಾವು ಬಿತ್ತನೆ ಮಾಡಬಹುದು. ಸುರಕ್ಷಾನು ಕೂಡ ಮೇ ಇಂದ ಆಗಸ್ಟ್ ತಿಂಗಳವರೆಗೂ ಕೂಡ ನಾವು ಬಿತ್ತನೆ ಮಾಡಬಹುದು. ಇನ್ನು ಬೇಸಿಗೆಯಲ್ಲೂ ಕೂಡ ಇವನ್ನ ಬೆಳಿಬಹುದಾಗಿದೆ. ಅಲ್ಲೂ ಕೂಡ ಎಲ್ಲಾ ತಳಿಗಳನ್ನ ನಾವು ನೀರಾವರಿ ಆಶ್ರಯದಲ್ಲಿ ಬೆಳೀತಕ್ಕಂಥದ್ದು ನೋಡಬಹುದು. ಸೊ ಇವೆಲ್ಲಾನು ಕೂಡ ನಾವು ನೋಡೋದಾದ್ರೆ ಬೀಜದ ಒಂದು ಇಳುವರಿ ಅಂತ ನಾವು ನೋಡೋದಾದ್ರೆ ರಶ್ಮಿ ಅಂತಕ್ಕಂಥದ್ದು 10 ಕ್ವಿಂಟಾಲು ಪ್ರತಿ ಎಕರೆಗೆ ಕೊಡ್ತಕ್ಕಂಥದ್ದು ಸಾಮರ್ಥ್ಯನ ಹೊಂದಿದೆ. ಇನ್ ಬೇರೆವೆಲ್ಲ 8 ಕ್ವಿಂಟಾಲ್ ಅಷ್ಟು ಬರುತ್ತೆ. ಅದರಲ್ಲಿ ಸುರಕ್ಷಾನು ಕೂಡ 10 ಕ್ವಿಂಟಾಲ್ ಒಂದು ಸಾಮರ್ಥ್ಯನ ಹೊಂದಿದೆ. ರಶ್ಮಿ ಮತ್ತೆ LBG ಉತ್ತಮವಾದಂತಹ ತಳಿಗಳು ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ನಾವು ಪೂರ್ವ ಮುಂಗಾರಲ್ಲಿ ನಾವು ಏನ್ ಕೊಟ್ಟಿಗೆ ಗೊಬ್ಬರ ಹಾಕ್ತಿವೋ ಆ ಸಮಯದಲ್ಲೇ ನಾವು ಸಾಧ್ಯ ಆದ್ರೆ ಈ ಜಿಂಕ್ ಸಲ್ಫೇಟ್ ಅಂತಕ್ಕಂಥದ್ದು ಪ್ರತಿ ಎಕರೆಗೆ 4 ಕೆಜಿ ಅಷ್ಟು ಜಿಂಕ್ ಸಲ್ಫೇಟ್ ಅಂತಕ್ಕಂಥದ್ದು ನಾವು ಗೊಬ್ಬರಗಳನ್ನ ಭೂಮಿಗೆ ಸೇರಿಸ್ಬಿಟ್ರೆ ಅಧಿಕ ಇಳುವರಿ ಪಡಿಬಹುದು. ಆಮೇಲೆ ಸಾಧ್ಯವಾದಷ್ಟು ನಾವು ತಡವಾಗಿ ಬಿತ್ತನೆ ಮಾಡದೆ ಸರಿಯಾದ ಸಮಯದಲ್ಲಿ ಬಿತ್ತನೆ ಮಾಡಿದ್ರೆ ಎರಡನೇ ಬೆಳೆಗೆ, ಅಂದ್ರೆ ಈ ನಾವು ಉದ್ದನ್ನ ಕುಯ್ಲು ಮಾಡ್ಕೊಂಡು ಇನ್ನೊಂದು ಬೆಳೆ ಮಾಡ್ತೀನಿ ಅನ್ನೋದಾದ್ರೆ ಅವಾಗ ಇನ್ನೊಂದು ಬೆಳೆಗೆ ಒಳ್ಳೆ ಸಮಯನ ಕೊಡಬಹುದು. ಯಾಕಂದ್ರೆ 65ರಿಂದ 70 ದಿನಕ್ಕೆ ಇದ್ರದ ಅವಧಿ ಮುಗ್ದೋಗೋದ್ರಿಂದ. ಇದರಲ್ಲಿ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ನಾವು ಬಿತ್ತನೆ ಆದ ಒಂದು 30ರಿಂದ 45ನೇ ದಿನದೊಳಗಾಗಿ ನಾವು ಅಂದ್ರೆ ಹೂ ಬಿಡಿಯೋ ಸಮಯದಲ್ಲಿ ಒಂದು ಸರಿ ನಾವು ಈ 2% DAPನ ಅಥವಾ ಯೂರಿಯಾನ ನಾವು ಸ್ಪ್ರೇ ಮಾಡ್ಕೋಬೇಕಾಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಇಳುವರಿ ಜಾಸ್ತಿ ಆಗ್ತಕ್ಕಂಥದ್ದನ್ನ ಗಮನಿಸಬಹುದು. ಆಮೇಲೆ ಇದನ್ನ ಅಂತರ ಬೆಳೆಯಾಗಿ ನಾವು ಮುಸ್ಕಿನ ಜೋಳ ಜೊತೆ ಕೂಡ ಬೆಳಿಬಹುದು. ಅದೇ ತರ ನಾವು ನೋಡೋದಾದ್ರೆ ಬೇರೆ ಬೇರೆ ಒಂದು ಜೊತೆ ಎಲ್ಲಾ ಬೆಳೆಗಳ ಜೊತೆಗೆ ಒಂದು ಬೆಳೆ ಪರಿವರ್ತನೆಗೆ ಬಹಳ ಸೂಕ್ತವಾದಂತ ಬೆಳೆ ಅಂತ ಹೇಳ್ತೀನಿ. ಇದಾದ ನಂತರ ನಮ್ಗೆ ಬೋರಾಕ್ಸ್ ಮತ್ತೆ ಸತ್ವಿನ ಸಲ್ಫೇಟ್ ಕೊರತೆ ಏನಾದ್ರು ಬಂತು ಅಂದಾಗ ನಾವು ಅಲ್ಲೂ ಕೂಡ ಹಾಕೋಬೇಕಾಗುತ್ತೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾವು ಈ ಒಂದು ಲಘು ಪೋಷಕಾಂಶದ ಒಂದು ಕೊರತೆನ ಬಹಳ ಕಾಣ್ತಾ ಇದೀವಿ. ಆ ಕಾರಣಕ್ಕೆ ನಾವು ಮಣ್ಣು ಪರೀಕ್ಷೆ ಅಂತಕ್ಕಂಥದ್ದು ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ನಮಗೆ ಬೇಸಿಗೆ ಸಮಯ ಏನಿದೆಯಲ್ಲ ತುಂಬಾ ಒಳ್ಳೆಯ ಸಮಯ. ಈ ಸಮಯದಲ್ಲಿ ನಾವು ಈ ಒಂದು ಮಣ್ಣು ಪರೀಕ್ಷೆನ ನಾವು ಮಾಡ್ಕೊಂಡ್ಬಿಟ್ರೆ ಉತ್ತಮ ಆಗುತ್ತೆ. ಮಣ್ಣು ಪರೀಕ್ಷೆ ಬಗ್ಗೆ ನಿಮ್ಗೆಲ್ಲ ಆಲ್ರೆಡಿ ತಿಳಿದಿರೋದ್ರಿಂದ ಮಣ್ಣು ಪರೀಕ್ಷೆ ಮಾಡಿಸಿ ಅಂತ ಹೇಳ್ಬಿಟ್ಟು ಮುಂದುವರಿತಿದ್ದೀನಿ. ಇನ್ನೊಂದು ಬೆಳೆ ಅಂತ ಹೇಳಿದ್ರೆ ನಾವು ಹೆಸರು ಅಂತ ಹೇಳಿ. ಸೊ ಇದು ಅಷ್ಟೇ ತುಂಬಾ ಕಡಿಮೆ ಅವಧಿಲಿ ಬೆಳೀತಕ್ಕಂಥ ಬೆಳೆ. ಸೊ ಇದನ್ನ ನಾವು ಯಾವುದೇ ತರದ ಮಣ್ಣಲ್ಲ ಕೂಡ ನಾವು ಬೆಳಿಬಹುದು. ಆದಷ್ಟು ಕೂಡ ನಾವು ಕೆಂಪು ಮತ್ತೆ ಕಪ್ಪು ಮಣ್ಣಲ್ಲಿ ಬೆಳೆದಾಗ ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥದ್ದಾಗುತ್ತೆ. ಆಮೇಲೆ ಖುಷ್ಕಿಲು ಬೆಳಿಬಹುದು, ನೀರಾವರಿಲೂ ಬೆಳಿಬಹುದು. ಆಮೇಲೆ ಭತ್ತ ಕಟಾವು ಆದ್ಮೇಲ್ಗಡೆ ಏನೊಂದು ತೇವಾಂಶ ಉಳ್ಕೊಂಡಿರುತ್ತೋ ಆ ಒಂದು ತೇವಾಂಶನೇ ಬಳಸ್ಕೊಂಡು ಇದು ಬೆಳಿತಕ್ಕಂಥ ಬೆಳೆ, ಹೆಚ್ಚಿನ ನೀರು ಕೊಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಇದರಲ್ಲಿ ನಾವು ಬಿತ್ತನೆ ಮಾಡಿದಾಗ ಭೂಮಿನ ಸರಿಯಾಗಿ ಹದ ಮಾಡ್ಬೇಕಾಗುತ್ತೆ. ಒಂದೆರಡು ಸರಿ ಉಳುಮೆ ಮಾಡ್ಕೊಂಡು ಮಣ್ಣು ಯಾವಾಗ್ಲೂ ಇದಕ್ಕೆ ತುಂಬಾ ಸಡಿಲವಾಗಿರ್ಬೇಕು, ಹೆಂಟೆಗಳಿರಬಾರ್ದು. ಆಮೇಲೆ ಇದನ್ನು ಕೂಡ ಅಷ್ಟೇ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಬೀಜೋಪಚಾರ ಬಹಳ ಮುಖ್ಯವಾದಂತ ವಿಚಾರ ಇಲ್ಲಿ. ಸೊ ಇದರಲ್ಲಿ ಬೀಜೋಪಚಾರದಲ್ಲಿ ಒಂದು ರೈಸೋಬಿಯಂ ಮತ್ತೆ ಒಂದು ರಂಜಕ ಕರಗಿಸುವ ಗೊಬ್ಬರನ ನಾವು ಬೀಜೋಪಚಾರ ಮಾಡ್ಬೇಕಾಗುತ್ತೆ. ಅದಾದ ನಂತರ ನಾವು ಇದನ್ನ ಬಿತ್ತನೆ ಮಾಡ್ಬೇಕಂದ್ರೆ ಸಾಲಿಂದ ಸಾಲಿಗೆ ಒಂದಡಿ, ಆಮೇಲೆ ಗಿಡದಿಂದ ಗಿಡಕ್ಕೆ ಒಂದು 4 ಇಂಚಿ ಒಂದು ಕಾಳು ಉದುರೋ ತರ ನಾವು ನೋಡ್ಕೋಬೇಕಾಗುತ್ತೆ. ಆಮೇಲೆ ಇದ್ರಲ್ಲೂ ಅಷ್ಟೇ ಬಿತ್ತನೆ ಆಗಿ 40 ದಿನದ ಒಳಗಡೆನೆ 2 ಸಾರಿ ನಾವು ಕುಂಟೆ ಹೊಡಿಲೇಬೇಕು. ಕುಂಟೆ ಹೊಡೆದು ಒಂದ್ ಕೈ ಕಳೆ ತೆಗೆದ್ರೆ ಉತ್ತಮ. ಸೊ ಇದ್ರಲ್ಲಿ ಬರ್ತಕ್ಕಂಥ ಪ್ರಮುಖ ತಳಿಗಳು ಅಂತ ಹೇಳೋದಾದ್ರೆ ಇದರಲ್ಲಿ KKM 3 ಅಂತಕ್ಕಂಥದ್ದು ತಳಿ. ಇದು ನಮ್ಮ ಭಾಗಕ್ಕೆ ಸೂಕ್ತವಾದಂತ ತಳಿ, ಒಳ್ಳೆ ಇಳುವರಿ ಕೊಡ್ತಕ್ಕಂಥ ತಳಿ. ಅದಾದ ನಂತರ ನಮ್ಗೆ PDM 84-178 ಅಂತಕ್ಕಂಥ ಒಂದು ತಳಿ. ಆಮೇಲೆ ಇನ್ನೊಂದು KKM 3 ನಾವು ಹೇಳ್ತೀವಿ. ಆಮೇಲೆ ಇನ್ನೊಂದು ಪೂಸಾ ಬೈಸಾಖಿ ಅಂತಕ್ಕಂಥದ್ದು ಒಂದು ಬರುತ್ತೆ. ಸೊ ಈ ತಳಿಗಳು ಅದರಲ್ಲಿ KKM ಮತ್ತೆ PDM ಅಂತಕ್ಕಂಥದ್ದು ತುಂಬಾ ಪ್ರಚಲಿತವಾಗಿರ್ತಕ್ಕಂಥದ್ದು, ಒಳ್ಳೆಯ ತಳಿಗಳು ಅಂತಾನೆ ಹೇಳ್ಬಹುದು. ಸೊ ಇದರಲ್ಲಿ ನಾವು ನೋಡೋದಾದ್ರೆ ಸರಾಸರಿ ಇಳುವರಿ ಬಂದ್ಬಿಟ್ಟು ಈ ಒಂದು ಬೆಳೆಗಳಲ್ಲಿ ಎಲ್ಲಾ ತಳಿಗಳಲ್ಲಿ ನಮ್ಗೆ ಸಿಗ್ತಕ್ಕಂಥದ್ದು ಒಂದು 6ರಿಂದ 8 ಕ್ವಿಂಟಲ್, 6 ಕ್ವಿಂಟಲ್ ಅಂತ ನಮ್ಗೆ ಸಿಕ್ಕೇ ಸಿಗುತ್ತೆ. ಅಂದ್ರೆ ಚೆನ್ನಾಗಿ ಮಾಡಿದ್ವಿ ಅಂದ್ರೆ 8 ಕ್ವಿಂಟಲ್ ವರೆಗೂ ನಾವು ಇಳುವರಿನ ಪಡಿಬಹುದು. ಸೊ ಇದರಲ್ಲಿ ಒಂದು ನಾನು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೀಟ ಮತ್ತೆ ರೋಗದ ಬಾಧೆಗಳು ಏನಾದ್ರು ಕಂಡಾಗ ಮಾತ್ರ ನಾವು ಈ ನಿರ್ವಹಣಾ ಕ್ರಮಗಳನ್ನ ತಗೋಬೇಕು. ಅಡ್ವಾನ್ಸ್ ಆಗಿ ರೋಗ ಬರುತ್ತೆ, ಕೀಟ ಬರುತ್ತೆ ಅಂತ ಹೇಳಿ ಮುಂಚಿತವಾಗಿ ಸ್ಪ್ರೇ ಮಾಡ್ತಕ್ಕಂಥದನ್ನ ಬಿಡಬೇಕು. ಸೊ ಇದ್ರಲ್ಲೂ ಕೂಡ ಒಂದು ಬರ ನಿರೋಧಕ ಶಕ್ತಿನ ಹೆಚ್ಚಿಸಬೇಕು ನಾವು ಈ ಹೆಸರು ಕಾಳಲ್ಲಿ ಅಂತ ಹೇಳಿದ್ರೆ, ಈ ಸುಣ್ಣದ ಕ್ಲೋರೈಡ್ ಅಂತ ಹೇಳಿ ಕ್ಯಾಲ್ಸಿಯಂ ಕ್ಲೋರೈಡ್ ಅಂತ ಹೇಳ್ತೀವಿ. ಈ ಸುಣ್ಣದ ಕ್ಲೋರೈಡ್ ಅಲ್ಲಿ ನಾವು ಇದನ್ನ ನೆನ್ಸಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲ ನೆನ್ಸಿಟ್ಟು ಅದ ನಂತರ ನೆರಳಲ್ಲಿ ಒಣಗಿಸಿ ಒಂದು 6-7 ಗಂಟೆ ಒಣಗಿಸ್ಬೇಕಾಗುತ್ತೆ. ಅದಾದ ನಂತರ ನಾವು ಇದನ್ನ ಬಿತ್ತನೆ ಮಾಡ್ಲಿಕ್ಕೆ ಬಳಸಬೇಕು. ಈಗ ಮಾಡೋದ್ರಿಂದ ಒಂದು ಬರ ನಿರೋಧಕ ಶಕ್ತಿನ ಹೆಚ್ಚಿಸಿದಂಗೆ ಆಗುತ್ತೆ ಅಂತ ಹೇಳಿ. ಆಮೇಲೆ ಇದನ್ನ ಅಂತರ್ ಬೆಳೆಯಾಗಿ ನೋಡೋದಾದ್ರೆ ಮುಸ್ಕಿನ ಜೋಳದಲ್ಲಿ ಅಂತರ್ ಬೆಳೆಯಾಗಿ ಬೆಳಿಬಹುದು. ಇದು ಕೂಡ ಅಷ್ಟೇ, ಅಂತರ್ ಬೆಳೆ ಅನ್ನೋದಕ್ಕಿಂತ ಬೆಳೆ ಪರಿವರ್ತನೆ ಅಂದ್ರೆ ನಾವು ಮಳೆಯಾಶ್ರಯ ಪ್ರದೇಶದಲ್ಲೂ ಕೂಡ ಖಂಡಿತವಾಗ್ಲೂ 2 ಬೆಳೆಗಳನ್ನ ಬೆಳಿಬಹುದು. ನೋಡಿ ಎಷ್ಟು ಮುಂಚಿತವಾಗಿ ನಾವು ಬೀಜನ ಬಿತ್ತುತ್ತೀವೋ, ಉದಾಹರಣೆಗೆ ನಾವು ಮೇ ಮೊದಲನೇ ವಾರದಲ್ಲಿ ಏನಾದ್ರು ಬಿತ್ತಿದ್ರೆ ಮೇ, ಜೂನ್, ಜುಲೈ 2ನೇ ವಾರಕ್ಕೆ ಅಥವಾ 3ನೇ ವಾರಕ್ಕೆ ಇದು ಕಟಾವಿಗೆ ಬಂದಿರೋದು. ಇದು ಕಟಾವಾದ ತಕ್ಷಣ ಉಳುಮೆ ಮಾಡ್ಬಿಟ್ಟು ನೆಕ್ಸ್ಟ್ ನಾವು ಮುಂದೆ ಇದರಲ್ಲಿ ಸೀಸನ್ ಜುಲೈಯಲ್ಲಿ ನಾವು ರಾಗಿನ ಬಿತ್ತನೆ ಮಾಡ್ಕೋಬಹುದು. ಅಂದ್ರೆ ಮಳೆಯಾಶ್ರಯ ಪ್ರದೇಶದಲ್ಲೇನೆ ನಾವು 2 ಬೆಳೆನ ಖಂಡಿತವಾಗ್ಲೂ ಪಡಿಬಹುದು. ಸೊ ಇನ್ನು ಮುಂದುವರೆದು ನಾವು ನೋಡೋದಾದ್ರೆ ಅಲಸಂದೆ, ಇದು ಕೂಡ ಒಂದು ಪೂರ್ವ ಮುಂಗಾರಿಗೆ ಬಹು ಒಳ್ಳೆ ಬೆಳೆ, ತುಂಬಾ ಒಳ್ಳೆ ಬೆಳೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಮಣ್ಣು ನೋಡಿದ್ರೆ ಯಾವ ಮಣ್ಣಿನಲ್ಲಿ ಬೇಕಾದ್ರೂ ಕೂಡ ನಾವು ಬೆಳಿಬಹುದು. ಸಾಧ್ಯ ಆದಷ್ಟು ನಮ್ಗೆ ಇವಾಗ ಸ್ಟಾರ್ಟ್ ಮಾಡಿ ಜುಲೈ ತಿಂಗಳವರೆಗೂ ಕೂಡ ನಾವು ಅಲಸಂದೆನ ಬಿತ್ತಲಿಕ್ಕೆ ಸೂಕ್ತವಾದಂತ ಕಾಲ, ತಡದ ಬಿತ್ತನೆ ಬೇಡ. ಆಮೇಲೆ ನಾವು ಬಿತ್ತನೆ ಮಾಡ್ತೀವಿ ಅಂದಾಗ ನಾವು ರಾಸಾಯನಿಕ ಗೊಬ್ಬರಗಳ ಜೊತೆಗೆ ರೈಸೋಬಿಯಂ ಮತ್ತೆ ರಂಜಕ ಕರಗಿಸುವ ಗೊಬ್ಬರನ ನಾವು ಬೀಜೋಪಚಾರ ಮಾಡ್ಬಿಟ್ಟೆ ಬಳಸಬೇಕು. ಸೊ ಇದರಲ್ಲಿ ಒಂದು ಮುಖ್ಯವಾದ ತಳಿಗಳು ನಾವು ನೋಡೋದಾದ್ರೆ ಅಲಸಂದೆಯಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್ ತಳಿ ಅಂದ್ರೆ ಒಂದು TVX ಅಂತ ಹೇಳಿ, TVX ಅಂತ ಹೇಳಿ 944 ಅಂತಕ್ಕಂಥ ತಳಿ. ಸೊ ಇದು ಒಳ್ಳೆ ತಳಿಯಾಗಿದ್ದು ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ನಾನು ಬಿತ್ತನೆ ಮಾಡ್ಲಿಕ್ಕೆ ತುಂಬಾ ಸೂಕ್ತವಾದಂತ ತಳಿ.
ಆಮೇಲೆ KBC 1 ಮತ್ತೆ KBC 2 ಅಂತಕ್ಕಂಥ ತಳಿಗಳು, ಇವು ಅಷ್ಟೇ ಮೇ ತಿಂಗಳಿಂದ ಹಿಡಿದು ಆಗಸ್ಟ್ ತಿಂಗಳವರೆಗೂ ಬೆಳಿಬೋದಾದಂತ ತಳಿಗಳು. ಇದ್ರ ಜೊತೆಗೇನೆ ನಾವು ಇದನ್ನ ಬೇಸಿಗೆಲ್ಲೂ ಕೂಡ ಜನವರಿ ಮಾರ್ಚ್ ತಿಂಗಳಲ್ಲೂ ಕೂಡ ನಾವು ಬೆಳಿಬೋದಂತ ತಳಿಗಳು. ಸೊ ಸಾಮಾನ್ಯವಾಗಿ ನಮ್ಗೆ ಯಾವಾಗ ಈ ಉದ್ದು ಹೆಸರನ್ನ ಅಲಸಂದೆನ ನಾವು ಬಿತ್ತಬೇಕು ಅನ್ನೋದಾದ್ರೆ ಏಪ್ರಿಲ್ ತಿಂಗಳಿಂದ ಮೇ ತಿಂಗಳು ತುಂಬಾ ಸೂಕ್ತವಾದಂತ ಒಂದು ಸಮಯ. ಈ ಸಮಯದಲ್ಲಿ ನಾವು ಇದನ್ನ ಬಿತ್ತನೆ ಕೈಗೊಳ್ಳಬಹುದು. ಇನ್ನು ನಮ್ಗೆ ತಡವಾಯ್ತು ಅಂತ ಹೇಳಿ ಯಾವಾಗ ಬಿತ್ಬೋದು ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲೂ ಕೂಡ ಬಿತ್ತಬಹುದು. ಈ ಅಲಸಂದೆ ಒಂದು ಬಹು ವಿಶಿಷ್ಟ ಗುಣ, ನಾವು ಯಾವಾಗ ಬೇಕಾದ್ರೂ ತಡ ಆದ್ರೂ ಕೂಡ ಏನು ತೊಂದರೆ ಇಲ್ಲ ನಮ್ಗೆ, ಆವಾಗ್ಲೂ ಕೂಡ ಬಿತ್ತಬಹುದು. ಇನ್ನು ನಾನು ಬೇಸಿಗೆ ಬೆಳಿತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬಾ ಒಳ್ಳೆ ಸಮಯ ಬಂದ್ಬಿಟ್ಟು ಜನವರಿ ಮತ್ತೆ ಮಾರ್ಚ್ ವರೆಗೂ ನಾವು ಈ ಬೆಳೆನ ಬೆಳಿಬಹುದು. ಇದ್ರಲ್ಲಿ ಇನ್ನೊಂದು ತಳಿ ಬಂದ್ಬಿಟ್ಟು KBC 2 ಅಂತ ಹೇಳಿದೆ. ಸೊ ಇದು ಅಷ್ಟೇ ಸಣ್ಣ ಕಾಳು, ಸ್ವಲ್ಪ ಸಣ್ಣ, ಇದು TVX ಅಂತಕ್ಕಂಥ ತಳಿಗೆ ಹೋಲ್ಸ್ಕೊಂಡ್ರೆ ಕಾಳು ಸ್ವಲ್ಪ ದಪ್ಪ ಬರುತ್ತೆ, ಆಮೇಲೆ ಇಳುವರಿನೂ ಕೂಡ ಜಾಸ್ತಿ ಇದೆ. ಸೊ ಇದರಲ್ಲಿ ಸುಮಾರು ತಳಿಗಳಿದಾವೆ. ನಮ್ಮ ಭಾಗದಲ್ಲಿ ಯಾವ್ದು ಅವೈಲೇಬಲ್ ಇದೆಯೋ ಆ ಒಂದು ತಳಿಗಳನ್ನ ನಾವು ಬಳಸ್ಬೋದು. ಈ TVX 944 ಅಂತಕ್ಕಂಥ ತಳಿ ಏನಿದೆಯಲ್ಲ, ಇದು ಎಲೆಗಳೇನಿರುತ್ತೆ ಅಗಲವಾಗಿರೋದಕ್ಕಿಂತ ಸ್ವಲ್ಪ ಉದ್ದವಾಗಿ ಕಾಣಿಸುತ್ತೆ ನಮ್ಗೆ. ಇದು ಅಗಲ ಎಲೆನೆ, ಆದ್ರೆ ಒಂಚೂರು ಉದ್ದ ಉದ್ದವಾಗಿ ಎಲೆಗಳನ್ನ ನಾವು ನೋಡ್ಬೋದು. 44, KBC 1, KBC 2, ಆಮೇಲೆ KM 9 ಅಂತಕ್ಕಂಥದ್ದು, KM 5 ಅಂತಕ್ಕಂಥ ತಳಿಗಳು ಕೂಡ ಇದಾವೆ, ಅದನ್ನು ಕೂಡ ಬಳಸಬಹುದು. ಆಮೇಲೆ KC 8 ಅಂತಕ್ಕಂಥದ್ದು ಒಂದು ತಳಿ ಇದೆ. ಆಮೇಲೆ PGCP ಅಂತ ಒಂದು ತಳಿ ಬರುತ್ತೆ, PGCP 6 ಅಂತ ಹೇಳಿ, ಅವು ಕೂಡ ಒಳ್ಳೆ ತಳಿಗಳು. ಸೊ ಇಷ್ಟು ಒಂದು ಇವು ಮುಂಗಾರುಗೆ ಸೂಕ್ತವಾದಂತಹ ಒಂದು ಬೇಳೆಕಾಳುಗಳು ಅಂತ ಹೇಳಿ ಹೇಳ್ಬೋದು.